ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನನ್ನ ಮಗಳಿಗೆ ಒಂದು ಹೊಸ ಸೈಕಲ್ನ ಕೊಡಿಸಿದೆ. ಅದು ಬಂದು ಒಂದು ಬೈಸೈಕಲ್ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಮೇಲೆ. ಈ ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಇಷ್ಟ ಆಯಿತು. ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳಿ ನಾನು ಪರ್ಸ್ನಲಾಗಿ ಮನೆಗೆ ಡೆಲಿವರಿ ಬಂದ ಮೇಲೆ ನನಗೆ ಇಷ್ಟ ಆಗಿ ನಾನು ನನ್ನ ಇನ್ಸ್ಟಾ ಮತ್ತು Facebook ಫ್ಯಾಮಿಲಿ ಅವ್ರಿಗೆ, Facebook ಮತ್ತು ಯೂಟ್ಯೂಬ್ ಫ್ಯಾಮಿಲಿ ಅವ್ರಿಗೆ ನಾನು ಇದನ್ನು ತಿಳಿಸ್ಕೊಡೋಣ, ನಿಮಗೂ ಯಾರಿಗಾದ್ರು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಇದು ಏನು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಅಂತ ಅಂದರೆ, ಇದನ್ನು mygrow.club ಅಂತ ಒಂದು ವೆಬ್ಸೈಟ್ ಇದೆ. ಇವರು ಇವಾಗ ಇತ್ತೀಚಿನ ದಿನಗಳಲ್ಲಿ ಲೈಕ್ ಬ್ಯಾಂಗ್ಳೂರಲ್ಲಿ ಮಾತ್ರ ಇದನ್ನು ಓಪನ್ ಮಾಡಿದ್ದಾರೆ. ಔಟ್ಸೈಡ್ ಬ್ಯಾಂಗ್ಳೂರ್ ಇನ್ನೂ ಕೂಡ ಈ ಸರ್ವಿಸಸ್ ಅವೈಲಬಲ್ ಇಲ್ಲ. ಬ್ಯಾಂಗ್ಳೂರಲ್ಲಿ ಯಾರ್ಯಾರಿದ್ದಾರೆ ಅವರಿಗೆ ಅವೈಲಬಲ್ ಇದೆ. ಇಷ್ಟ ಆದವರು, ಬ್ಯಾಂಗ್ಳೂರಲ್ಲಿ ಇರೋ ಅಂಥವರು ಈ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ನ ನೀವು ತೊಗೋಬೋದು. ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಕಡೆ ತನಕ ನೋಡಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಮತ್ತು ಇವರ ವೆಬ್ಸೈಟ್ ಹೇಗಿದೆ, ಅವ್ರ ವೆಬ್ಸೈಟಲ್ಲಿ ಹೋಗಿ ನಾವು ಹೇಗೆ ಆರ್ಡರ್ ಪ್ಲೇಸ್ ಮಾಡ್ಬೋದು, ನಿಮಗೆ ಯಾವ ಥರ ಆಪ್ಷನ್ಸ್ ಇರುತ್ತೆ, ಯಾವ ಥರ EMI options ಇದೆ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಇಲ್ಲಿ mygrow.club ಅಂತ ವೆಬ್ಸೈಟ್ ಇದೆ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ನ ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ವೆಬ್ಸೈಟಿಗೆ ಕರ್ಕೊಂಡು ಹೋಗೋದಲ್ಲದೆ ನಾನು ಹಾಕಿರೋ ಲಿಂಕಲ್ಲಿ ಪ್ರೆಸ್ ಮಾಡಿ ನೀವು ಆರ್ಡರ್ನ ಪ್ಲೇಸ್ ಮಾಡಿದರೆ ನಿಮಗೆ ಇನ್ಸ್ಟಂಟಾಗಿ 250 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ನೋಡಿ, ಇವಾಗ ಇದು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ಸ್ದು, ಇದು ಅವರ ವೆಬ್ಸೈಟು. ಇದರಲ್ಲಿ ಕಂಪ್ಲೀಟಾಗಿ ಮಕ್ಕಳಿಂದ ಹಿಡಿದು ಟೀನೇಜರ್ಸ್ ತನಕನೂ ಕೂಡ ಸೈಕಲ್ಸು ಅವೈಲಬಲ್ ಇದೆ. ಇದನ್ನು ಹೇಗೆ ಆರ್ಡರ್ ಪ್ಲೇಸ್ ಮಾಡೋದು ಅಂತ ಅಂದರೆ, ಫಸ್ಟು ನಾವು ಮೆನ್ಯೂ ಸೆಕ್ಷನಲ್ಲಿ ಈಗ 3 ಡಾಟ್ಸ್ ಕಾಣಿಸ್ತಿದೆಯಲ್ಲ, 3 ಲೈನ್ಸ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗಿ ಬೈಸಿಕಲ್ಸ್ ಅಂತ ನೀವು ಕ್ಲಿಕ್ನ ಮಾಡಿದರೆ ಅಲ್ಲಿ ನಿಮಗೆ 3 ಆಪ್ಷನ್ಸ್ ಸಿಗುತ್ತೆ. 3 ಆಪ್ಷನ್ಸಲ್ಲಿ ಒಂದು ಕಿಡ್ಸ್ ಇದೆ, ಒಂದು ಅಡಲ್ಟ್ ಇದೆ, ಒಂದು ಟೀನ್ಸ್ ಮತ್ತು ಗ್ರೋನಪ್ಸ್ ಅಂತ ಇದೆ. ನೋಡಿ, ಅದರಲ್ಲಿ ನಿಮಗೆ ನಿಮ್ಮ ಮಕ್ಕಳು ಯಾವ ಏಜ್ ಅವರಿದ್ದಾರೆ ಆ ಏಜ್ ಅವ್ರನ್ನ ನೀವು ಕ್ಲಿಕ್ ಮಾಡ್ಕೋಬೋದು. ಆ ಏಜ್ ಅವ್ರದ್ದು ಕಿಡ್ಸ್ ಇರ್ಬೋದು, ಇಲ್ಲ ಟೀನೇಜರ್ಸ್ ಇರ್ಬೋದು, ಇಲ್ಲ ಅಂತಂದರೆ ಅಡಲ್ಟ್ಸ್ ಇರ್ಬೋದು. ಕ್ಲಿಕ್ ಮಾಡಿಕೊಂಡ್ರೆ, ಈಗ ನಾನು ಕಿಡ್ಸ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಿಮಗೆ ಆಪ್ಷನ್ಸು ಫಸ್ಟ್ ಬಂದು 2 to 4 years ಮತ್ತು 4 to 6 years cycles available ಇರುತ್ತೆ. ಅಂದರೆ ಆ ಏಜ್ ಅವ್ರಿಗೆ ಈ ಸೈಕಲು ಅವರಿಗೆ ಸರಿ ಹೋಗುತ್ತೆ ಅಂತ ಒಂದೊಂದು ಸೈಕಲ್ ಇದೆ. ಅದರಲ್ಲಿ 4 4 ಕಲರ್ ಆಪ್ಷನ್ಸ್ ಇದೆ. ನೀವು ಯಾವ ಕಲರ್ ಆಪ್ಷನ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ನಿಮಗೆ ಇದು ಯೂನಿಸೆಕ್ಸ್ ಬೈಸಿಕಲು, ಹುಡುಗಿರಾದರೂ ತೊಗೋಬೋದು, ಹುಡುಗರಾದ್ರೂ ತೊಗೋಬೋದು. ಇದು ಎಷ್ಟಿದೆ, 2 ಫೀಟ್ ಮತ್ತು 6 ಇಂಚಿಂದ 3 ಫೀಟ್ 5 ಇಂಚ್ ತನಕ ಇರೋ ಮಕ್ಕಳಿಗೆ ಇದು ಸೂಟ್ ಆಗುತ್ತೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ಆ ಡೀಟೇಲ್ಸ್ ಕಂಪ್ಲೀಟಾಗಿದೆ. ನೀವು ನಿಮ್ಮ ಮಕ್ಕಳು ಯಾವ ಹೈಟಲ್ಲಿದ್ದಾರೆ, ಯಾವ ಏಜಲ್ಲಿದ್ದಾರೆ ಅದನ್ನು ನೋಡಿಕೊಂಡು ನೀವು ತೊಗೋಬೋದು. ಮತ್ತು ಇದಕ್ಕೆ ಎರಡು ಸೈಡು ಕೂಡ ವೀಲ್ ಅವೈಲಬಿಲಿಟಿ ಇದೆ. ಯಾಕೆ ಅಂದರೆ ಚಿಕ್ಕ ಮಕ್ಕಳಾಗಿರೋದ್ರಿಂದ ಎರಡು ಸೈಡ್ ವೀಲು ಸಪೋರ್ಟಿಗಿದ್ದಾಗ ಅವರಿಗೆ ನೀಟಾಗಿ ರೈಡ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಮತ್ತು ನಿಮಗೆ ಆಪ್ಷನ್ಸು ಮತ್ತು ಅದಕ್ಕೆ ಕ್ಯಾರಿ ಬ್ಯಾಸ್ಕೆಟ್ ಎಕ್ಸ್ಟ್ರಾ ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ಪೇ ಮಾಡ್ಕೋಬೋದು. ಇಲ್ಲ ನನಗೆ ಬೇಡ ಅಂತ ಅನ್ನೋರು ನೀವು ನಾರ್ಮಲಾಗಿ ಇದನ್ನು ಪೇ ಮಾಡ್ಕೋಬೋದು. ಇದಕ್ಕೆ ನೋಡಿ 3000 ರುಪೀಸ್ ಇದೆ ಅಮೌಂಟು. ನನ್ನ ಡಿಸ್ಕೌಂಟ್ ಯೂಸ್ ಆಗಿರೋದ್ರಿಂದ 250 ರುಪೀಸ್ ಇನ್ಸ್ಟ್ಯಾಂಟಾಗಿ ಡಿಸ್ಕೌಂಟ್ ಆಗಿ 2750 ರುಪೀಸ್ ಟೋಟಲ್ ಅಮೌಂಟ್ ಬಂದಿದೆ. ಈ ಟೋಟಲ್ ಅಮೌಂಟ್ ಬಂದಮೇಲೆ ನೆಕ್ಸ್ಟ್ ನೀವು ನಿಮ್ಮ ಡೀಟೇಲ್ಸ್ ಎಲ್ಲ, ಇಮೇಲ್ ID ಇರ್ಬೋದು, ನಿಮ್ಮ ಹೋಮ್ ಅಡ್ರೆಸ್ ಇರ್ಬೋದು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲನೂ ಹಾಕಿ ನೆಕ್ಸ್ಟು ಅದನ್ನು ನೀವು ಚೆಕ್ಔಟ್ ಕೊಡಬೇಕು. ನೀವು ಪೇಮೆಂಟ್ ಆಪ್ಷನ್ಗೆ ನೀವು ನೋಡಿ ಇವಾಗ ನಾನೆಲ್ಲ ಕಂಪ್ಲೀಟಾಗಿ ಡೀಟೇಲ್ಸ್ನ ಅಪ್ಡೇಟ್ ಮಾಡಿದ ಮೇಲೆ ಶಿಪ್ಪಿಂಗ್ ಮೆಥಡ್ ಬಂದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ, ಫ್ರೀ ಹೋಮ್ ಡೆಲಿವರಿ ಇರುತ್ತೆ. ನಿಮಗೆ ಆ ಅಡ್ರೆಸ್ಸಿಗೆ ಬೇಕು ಅಂದರೆ ಆ ಅಡ್ರೆಸ್ ಕೊಡ್ಬೋದು, ಬೇರೆ ಅಡ್ರೆಸ್ಸಿಗೆ ಡೆಲಿವರಿ ಬೇಕು ಅಂದರೆ ಬೇರೆ ಅಡ್ರೆಸ್ನ ಕೊಟ್ಬಿಟ್ಟು ಪೇ now ಅಂತ ಆಪ್ಷನ್ ಇದೆ. ಈ ಪೇ now ಆಪ್ಷನ್ನ ನೀವು ಕ್ಲಿಕ್ ಮಾಡಿದರೆ ಅದು ಒಂದು ರಾಸೋಪರ್ ಪೇ ಲಿಂಕಿಗೆ ಹೋಗಿ ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೇಳುತ್ತೆ. ಇದರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ, ಇದು ಕಂಪ್ಲೀಟಾಗಿ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ನೀವು EMI ಕೂಡ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಆನ್ಲೈನ್ ಪೇಮೆಂಟ್, ಇಲ್ಲ ನೀವು ಕ್ರೆಡಿಟ್ ಕಾರ್ಡ್ ಇರ್ಬೋದು, ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ಇಲ್ಲ ಪೇ ಲೇಟರ್ ಆಪ್ಷನ್ಸ್ ಇರ್ಬೋದು. ಇಲ್ಲ ನಮಗೆ ಯಾವುದೂ ಆಪ್ಷನ್ಸ್ ಇಲ್ಲ ಅಂತ ಹೇಳೋರು ನೋಡಿ ಇವಾಗ ನಿಮ್ಮದು ಫೋನ್ ನಂಬರೆಲ್ಲ ಹಾಕಿ ಪ್ರೊಸೀಡ್ ಅಂತ ಕೊಟ್ಟರೆ ಅದು ನೆಕ್ಸ್ಟ್ ನಿಮಗೆ ಆಪ್ಷನ್ ತೋರಿಸುತ್ತೆ ಯಾವ್ಯಾವ ಪೇಮೆಂಟ್ ಮೆಥಡ್ ಇದೆ ಅಂತ ಹೇಳಿ. ಆ ಪೇಮೆಂಟ್ ಮೆಥಡನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಇಲ್ಲಿ UPI ಇದೆ, ಇದು EMI Axio ಅಂತ ಇದೆಯಲ್ಲ, ಇದು ಒಂದು ಈ ಗ್ರೋ ಕ್ಲಬ್ ಅವ್ರದ್ದೇ. ಇನ್ ಕೇಸ್ ಯಾರಿಗಾರು EMI option ಬೇಕಿದೆ ಅಂತ ಅನ್ನೋರು, ನಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇಲ್ಲ ಅಂತ ಹೇಳೋರು ಆ EMI Axio ಅನ್ನೋದನ್ನ ಕ್ಲಿಕ್ ಮಾಡಿದರೆ ನಿಮ್ಮ ಡೀಟೇಲ್ಸ್ ತೊಗೊಳುತ್ತೆ, Aadhaar card, PAN card details ತೊಗೊಳುತ್ತೆ. ನಿಮ್ಮ ಫೋನ್ ನಂಬರ್ ಹಾಕಿ ಲಾಗಿನ್ ಮಾಡಿದರೆ ನಿಮ್ಮ ನಂಬರ್ ಮತ್ತು ನಿಮ್ಮ ಪ್ಯಾನ್ ಕಾರ್ಡ್ ಮೇಲೆ ನಿಮಗೆ ಎಷ್ಟು EMIನ ಅಲಾಟ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ 250 ರುಪೀಸ್ ಪರ್ ಮಂತ್ ಅಂತ ಏನು ತೋರಿಸ್ತಾ ಇದೆ, ಅದು 12 ಮಂತ್ಸಿಗೆ ನಿಮಗೆ 250 ರುಪೀಸ್ ಅಂತ ತೋರಿಸ್ತಾ ಇದೆ. ಬಟ್ ಆಕ್ಸಿಯೋದಲ್ಲಿ ನೀವು ಸೆಲೆಕ್ಟ್ ಮಾಡಿದಾಗ ನಿಮ್ಮ ಪ್ರೊಫೈಲ್ಗೆ ಎಷ್ಟು ಮಂತ್ಸು ಮ್ಯಾಚ್ ಆಗುತ್ತೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ. ಇಲ್ಲ 12 ಮಂತ್ಸೇ ಸಿಗ್ಬೋದು, ಇಲ್ಲ ನಿಮಗೆ 6 ಮಂತ್ಸ್ ಸಿಗ್ಬೋದು, ಇಲ್ಲ 3 ಮಂತ್ಸ್ ಸಿಗ್ಬೋದು. ಆ ಥರ ನೀವು ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಮಾಡಬೇಕಾಗತ್ತೆ. ಇಲ್ಲ ನನಗೆ ಆಕ್ಸಿಯೋ ಬೇಡ, ನನ್ನದೇ ಕ್ರೆಡಿಟ್ ಕಾರ್ಡ್ ಇದೆ, ನನ್ನ ಕಾರ್ಡ್ಸ್ ಇದೆ ಅಂತ ಹೇಳೋರು credit card no EMI cost 0 EMI credit card option ಇದೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಯಾವುದೇ ಥರ ಚಾರ್ಜಸ್ ಇರೋದಿಲ್ಲ. ಜಸ್ಟ್ 12 ಮಂತ್ಸ್ ನಿಮಗೆ ಎಷ್ಟು ಮಂತ್ಸ್ ಬೇಕು, 12 ಬೇಕಾ, 3 ಬೇಕಾ, 9 ಬೇಕಾ, ಆ ಥರ ಸೆಲೆಕ್ಟ್ ಮಾಡಿಕೊಂಡು ನೀವು EMI option ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಅದು ತುಂಬ ಈಸಿ ಇರುತ್ತೆ. ನೆಕ್ಸ್ಟ್ ಸೆಲೆಕ್ಟ್ ಮಾಡಿಕೊಂಡು ನೀವು ಪೇ ಮಾಡಿದರೆ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ಮೇಲೆ ನಿಮಗೆ ಒಂದು ಆಪ್ಷನ್, ನಿಮಗೆ ವಾಟ್ಸಪ್ಪಲ್ಲಿ ಕೂಡ ಲಿಂಕ್ ಬರುತ್ತೆ.
ನೀವು ನಿಮ್ಮ ಡೀಟೇಲ್ಸ್ ಎಲ್ಲನೂ ಕೂಡ ನಮ್ಮದು ಆ್ಯಪನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಿಮ್ಮದು ಆಧಾರ್ ಮತ್ತು ಪ್ಯಾನ್ ಕಾರ್ಡ್ದು ಡೀಟೇಲ್ಸ್ನ ಹಾಕಬೇಕು ಅಂತ ಬರುತ್ತೆ. ಮತ್ತು ನೀವು ಇದು ಮಾಡ್ತಾ ಇದ್ದ ಹಾಗೆಯೇ ನಿಮಗೆ ಗ್ರೋ ಕ್ಲಬ್ಬಿಂದ ಕೂಡ ಕಾಲ್ ಬರುತ್ತೆ. ನಮ್ಮ ಕಡೆಯಿಂದನೂ ಆರ್ಡ್ರನ್ನ ನೀವು ಲೈನಲ್ಲೇ ಇದ್ದು ಕೂಡ ಅವ್ರ ಡೀಟೇಲ್ಸ್ ಎಲ್ಲ ನಿಮ್ಮ ಡೀಟೇಲ್ಸ್ ಎಲ್ಲ ಹೇಳಿದ್ರೆ ಅವರೇ ಆನ್ಲೈನಲ್ಲಿ ಪೇ ಮಾಡಿ ನಿಮಗೆ ಲಿಂಕ್ ಕಳಿಸ್ತಾರೆ. ಅದರಲ್ಲಿ ಪೇಮೆಂಟ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತ ಅನ್ನೋರು ನೀವೇ ಡೈರೆಕ್ಟಾಗಿ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಅವ್ರ ಆ್ಯಪಲ್ಲಿ ಹೋಗಿ KYC ಡೀಟೇಲ್ಸ್ನೆಲ್ಲ ಅಪ್ಡೇಟ್ ಮಾಡಿದ ಮೇಲೆ ಅವರು KYCನ ಅಪ್ರೂವ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೋತಾರೆ. ಅಪ್ರೂವ್ ಮಾಡಿ ವಿತಿನ್ 3 ವರ್ಕಿಂಗ್ ಡೇಸ್ ಒಳಗಡೆ ನಿಮ್ಮ ಸೈಕಲ್ಲು ನಿಮ್ಮ ಮನೆಗೆ ಕೂಡ ಬಂದ್ಬಿಡುತ್ತೆ. ಇದು ಹೇಗೆ ಸಬ್ಸ್ಕ್ರಿಪ್ಷನ್ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ಅದು 250 ರುಪೀಸ್ ಫಾರ್ ಎಕ್ಸಾಂಪಲ್, ಅದು 12 ಮಂತ್ಸ್ ಅಂದರೆ ಅಲ್ಲಿ 3000 ರುಪೀಸ್ ತೋರಿಸ್ತಾ ಇತ್ತು 2 to 4 years ಕಿಡ್ಸ್ಗೆ. 250 ರುಪೀಸ್ ಅಂತ ಇನ್ಸ್ಟ್ಯಾಂಟ್ ಡಿಸ್ಕೌಂಟ್ ಇರೋದ್ರಿಂದ ನೀವು 11 ಮಂತ್ಸು 250 ರುಪೀಸ್ನ ಪೇ ಮಾಡಿದರೆ 2750 ರುಪೀಸ್ ಆಗುತ್ತೆ. ಇದು ನೆಕ್ಸ್ಟ್ ನಿಮಗೆ 12+3 ಅಂತ ಏನು ಹೇಳಿದ್ದಾರೆ ಅಂತ ಅಂದರೆ, ಇದು ಯಾವ ಥರ ಸಬ್ಸ್ಕ್ರಿಪ್ಷನ್ ವರ್ಕ್ ಆಗುತ್ತೆ, 15 ಮಂತ್ಸು ನಿಮ್ಮ ಹತ್ರ ಈ ಸೈಕಲ್ನ ನೀವು ಇಟ್ಕೋಬೋದು, 15 ಮಂತ್ಸ್ ಇಟ್ಕೋಬೋದು. ಆಮೇಲೆ ಏನು ಮಾಡಬೇಕು ಅದನ್ನು ಹೇಳ್ತೀನಿ. ಈಗ 15 ಮಂತ್ಸು ಇವಾಗ ನೋಡಿ ಅವ್ರು ಯಾವ ಥರ ಡೆಲಿವರಿ ಮಾಡ್ತಾರೆ ಅಂತಂದರೆ, ಈ ಥರ ಅವ್ರದ್ದಾಗೆ ಓನ್ ಗಾಡಿ ವೆಹಿಕಲ್ ಬರುತ್ತೆ. ಇದು ಫ್ರೀ ಡೆಲಿವರಿ ಇರುತ್ತೆ. ಮತ್ತು ಇದು ಡೋರ್ ಸ್ಟೆಪ್ಪು ಫ್ರೀ ಸರ್ವೀಸ್ ಇರುತ್ತೆ ಲೈಫ್ ಟೈಮ್ ತನಕನೂ. ನೋಡಿ, ಈ ಥರ ತಂದು ಅವ್ರು ನಮಗೆ ಕೊಟ್ಟಿರೋ ಫೋಟೋನೂ ಕೂಡ ತೆಗ್ಕೊಂಡು ಹೋಗ್ತಾರೆ. ನಮಗೆ ಈ ಸೈಕಲ್ ನಮ್ಗೆ ತುಂಬ ಇಷ್ಟ ಆಯಿತು. ಮತ್ತು ಇದ್ರದ್ದು ಏನಂತ ಹೇಳಿದ್ರೆ 12+3 ಮಂತ್ಸ್ ಅಂತ ಹೇಳಿದ್ರೆ 12 ಮಂತ್ಸು ನೀವು ಪೇ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ಇವಾಗ 11 ಮಂತ್ಸೇ ಅಂತ ಅಂದ್ಕೊಳ್ಳಿ, ಏಕೆಂದರೆ ನಂದು ಕೂಪನ್ ಇರೋದ್ರಿಂದ 11 ಮಂತ್ಸ್ ಪೇ ಮಾಡ್ತೀರಾ. 250 ರುಪೀಸ್ 2750 ರುಪೀಸ್ ಆಗುತ್ತೆ. ಪ್ಲಸ್ ನಿಮಗೆ 3 ಮಂತ್ಸು ಫ್ರೀ ಇರುತ್ತೆ. ಅಂದರೆ 15 ಮಂತ್ಸ್ ಒಳಗಡೆ ನೀವು ಎಲ್ಲ ನೀವು ನಾರ್ಮಲಾಗಿ ಮಕ್ಕಳಿಗೆಲ್ಲ ಕೊಟ್ಟು ಸೈಕಲ್ನ ನೀವು ಓಡಿಸ್ತಾ ಇರ್ತೀರ. ಮಕ್ಕಳು ಏನಾಗ್ತಾರೆ, ಬೆಳೀತಾ ಹೋಗ್ತಾರೆ. ಬೆಳೀತಾ ಹೋದಾಗ ಏನಾಗುತ್ತೆ, ಆ ಸೈಕಲ್ ಚಿಕ್ಕದಾಗ್ತಾ ಬರುತ್ತೆ. ಚಿಕ್ಕದಾದಾಗ ಇವ್ರೇನು ಮಾಡ್ತಾರೆ, ಇವ್ರ ಆ್ಯಪಲ್ಲಿ ಅಪ್ಗ್ರೇಡ್ ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ಅಪ್ಗ್ರೇಡ್ ಅಂತ ಕ್ಲಿಕ್ ಮಾಡಿದರೆ, ಇಲ್ಲ ಇನ್ ಕೇಸ್ ಅವ್ರದ್ದು ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಇವರು ಹಾಯ್ ಅಂತ ಕಳಿಸಿದರೆ ಮೆನ್ಯೂ ಆಪ್ಷನ್ಸ್ ಬರುತ್ತೆ. ಅಲ್ಲಿ ನೀವು ಅಪ್ಗ್ರೇಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕಾಲ್ ಬರುತ್ತೆ, ಇಲ್ಲ ಆಪ್ಷನ್ಸ್ ತೋರಿಸುತ್ತೆ ಯಾವ ಇಯರ್ದು ನಿಮಗೆ ಸೈಕಲ್ ಬೇಕು. ಈಗ ನೀವು ಫಾರ್ ಎಕ್ಸಾಂಪಲ್ 2 to 4 years ನೀವು ಸೈಕಲ್ನ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ, ನೆಕ್ಸ್ಟ್ ನೀವು 4 to 6 years ಆ ಥರ ಸೈಕಲ್ನ ನೀವು ಅಪ್ಗ್ರೇಡ್ ಮಾಡ್ಕೋಬಹುದು. ಇಲ್ಲ ಇನ್ ಕೇಸ್ ನನಗೆ ಈ ಸೈಕಲ್ ನನಗೆ ಇರಲಿ, ನನಗೆ ಬೇರೆ ಸೈಕಲ್ ಬೇಡ, ಇದು ನಾನೇ ಇಟ್ಕೋತೀನಿ ಅಂತ ಅಂದರೆ ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡ್ತಾರೆ. ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡಿದ ಮೇಲೆ ನೀವು ಇವಾಗ 3000 ಪೇ ಮಾಡಿರ್ತೀರಾ.
ಇವಾಗ ನನಗೆ ಸಬ್.
ಸಬ್ಸ್ಕ್ರಿಪ್ಷನ್ ಬೇಡ, ನಾನು ಕ್ಯಾನ್ಸಲ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಇದ್ರದ್ದು ಬೈಸಿಕಲ್ ಅಮೌಂಟ್ ಏನು ಫಸ್ಟು ನಿಮಗೆ ಬುಕ್ ಮಾಡಬೇಕಾದ್ರೆ ನಿಮಗೆ ಆ ಪ್ರೈಸ್ನ ಕೂಡ ಕಾಲ್ ಮಾಡಿ ಹೇಳಿರ್ತಾರೆ. ಫಾರ್ ಎಕ್ಸಾಂಪಲ್ ಇವಾಗ ನೀವು 3000 ಮಾತ್ರ ಪೇ ಮಾಡಿದ್ದೀರಾ ಅಂತ ಅಂದರೆ ಅದ್ರದ್ದು MRP ಬಂದು ನಿಮಗೆ 5.5 ಇಲ್ಲ 6,000 ಏನೋ ಇದೆ 2 to 4 years ಅವ್ರಿಗೆ. ಅದನ್ನು ಎಕ್ಸಾಕ್ಟಾಗಿ ಅವರು ಕಂಪ್ಲೀಟಾಗಿ ಕಾಲ್ ಮಾಡಿ ನಿಮಗೆ ಡೀಟೇಲ್ಸ್ನ ಹೇಳ್ತಾರೆ. ಅಷ್ಟು ಇನ್ನು ಉಳಿದಿದ್ದ ಅಮೌಂಟ್ 2500 ಇಲ್ಲ ಅಂದರೆ 3000, ಅದರದ್ದು ಮಿಕ್ಕಿದ ಅಮೌಂಟ್ ಏನಿದೆ ಅದನ್ನು ಪೇ ಮಾಡಿ ನೀವು ಈ ಸೈಕಲ್ನ ನೀವೇ ಇಟ್ಕೋಬಹುದು. ಇಲ್ಲ ಇನ್ ಕೇಸ್ ನನಗೆ ಅಪ್ಗ್ರೇಡ್ ಬೇಕು, ನನಗೆ ಬೇರೆ ಸೈಕಲ್ ಬೇಕು, 2 to 4 years ಇದೆ, ನನಗೆ ನೆಕ್ಸ್ಟು 4 to 6 years ಆ ಥರ ಸೈಕಲ್ ಬೇಕು, ನಾನು ಅಪ್ಗ್ರೇಡ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಆ ಆಪ್ಷನ್ಸು ಇದೆ. ಅವಾಗೇನಾಗುತ್ತೆ, ನೀವೇನು ಪೇ ಮಾಡಿದ್ದೀರಾ ಅಷ್ಟನ್ನು ಬಿಟ್ಟು ನೆಕ್ಸ್ಟು ಆ ಇಯರಲ್ಲಿ ಎಷ್ಟು ಪೇ ಮಾಡಬೇಕಾಗಿರುತ್ತೆ ನೆಕ್ಸ್ಟ್ ಅಂದರೆ 4 to 6 years ಸೈಕಲ್ದು ಏನು ಅಮೌಂಟ್ ಇರುತ್ತೆ. ಇವಾಗ ನೀವು ಮುಂಚೆ ಹೇಗೆ ಪೇ ಮಾಡಿರ್ತೀರ 12 ಮಂತ್ಸು, ಸೇಮ್ ಅದೇ ಥರ ನೀವು EMI ಆಪ್ಷನ್ನ ತೊಗೊಂಡು ಅದನ್ನು ಪೇ ಮಾಡ್ಬೋದು. ಇನ್ ಕೇಸ್ ಇಲ್ಲ ನನ್ನ ಮಕ್ಕಳಿಗೆ ಸೈಕಲ್ ಬೇಡ, ನಾನು ಈ ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡ್ಕೋತೀನಿ ಅಂತ ಹೇಳಿ ನೀವು ಸೈಕಲ್ನ ವಾಪಸ್ ಕೊಟ್ಟರೆ ನೀವು 12 ಮಂತ್ಸಿಗೆ ಏನು 3000 ರುಪೀಸ್ ಪೇ ಮಾಡಿರ್ತೀರ ಅಷ್ಟನ್ನೇ ಇಸ್ಕೊಂಡು, ಮೀನ್ಸ್ ಅಷ್ಟು ಕಂಪ್ಲೀಟ್ ಆಗಿರುತ್ತೆ, ಸೈಕಲ್ನ ತೊಗೊಂಡು ಹೋಗ್ತಾರೆ. ನೀವು ನೆಕ್ಸ್ಟ್ ಏನು ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಅಪ್ಗ್ರೇಡ್ ಮಾಡಿಕೊಂಡ್ರೆ ಮಾತ್ರ ಅಪ್ಗ್ರೇಡ್ ಮಾಡೋ ಸೈಕಲ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕಾಗುತ್ತೆ. ಸೇಮ್ EMI ಆಪ್ಷನ್ಸ್ನ ತೊಗೋಬೋದು, ಇಲ್ಲ ಫುಲ್ ಪೇಮೆಂಟ್ನ ತೊಗೋಬೋದು. ಮತ್ತು ನೀವು ನೆಕ್ಸ್ಟ್ ಅಪ್ಗ್ರೇಡ್ ಮಾಡ್ಕೋಬೇಕಾದ್ರೆ ಸೈಕಲ್ಗೆ ನಿಮಗೆ ಓಲ್ಡ್ ಕಸ್ಟಮರ್, ಎಕ್ಸಿಸ್ಟಿಂಗ್ ಕಸ್ಟಮರ್ ಅಂತ ಹೇಳಿ ಅದರಲ್ಲೂ ಕೂಡ 10% ಡಿಸ್ಕೌಂಟ್ನ ಇರುತ್ತೆ. ಮತ್ತು ಈ ಸೈಕಲ್ಸ್ ಎಲ್ಲ ಕಂಪ್ಲೀಟ್ಲಿ ಬ್ರ್ಯಾಂಡ್ ಆಗಿರೋದ್ರಿಂದ ನಿಮಗೆ ಈಗ ಅರ್ಲಿ ಬರ್ಡ್ ಆಫರ್ ಅಂತ 30% ಡಿಸ್ಕೌಂಟಲ್ಲಿ ನಿಮಗೆ ಈ ಟೈಮಲ್ಲಿ ನಿಮಗೆ 3000 ರುಪೀಸ್ಗೆ ನಿಮಗೆ ಸೈಕಲ್ ಸಿಗ್ತಾ ಇರೋದ್ರಿಂದ ಬೇಗ ಬೇಗ ಇದನ್ನು ಬುಕ್ ಮಾಡಿಕೊಂಡು ನೀವು ನಿಮ್ಮ ಮಕ್ಕಳಿಗೆ ಕೊಡಿಸ್ಬೋದು. ಮತ್ತು ಫಾರ್ ಎಕ್ಸಾಂಪಲ್ ನಿಮಗೆ ಮನೆಗೆ ಡೆಲಿವರಿ ಆದಮೇಲೆ ನಿಮಗೆ ಏನೋ ಒಂದು ಇಷ್ಟ ಆಗಲ್ಲ ನಿಮಗೆ ಸೈಕಲಲ್ಲಿ ಅಂತ ಅಂದರೆ ಅದಕ್ಕೂ ಕೂಡ ರಿಟರ್ನ್ ಆಪ್ಷನ್ ಇದೆ. ನೀವು ನಿಮಗೆ ಸೈಕಲ್ ಬಂದಮೇಲೆ 5 ವರ್ಕಿಂಗ್ ಡೇಸ್ ಒಳಗಡೆ ರಿಕ್ವೆಸ್ಟ್ ಮಾಡ್ಕೋಬೇಕು ರಿಟರ್ನ್ ಆಪ್ಷನ್ಗೆ. ಆವಾಗ ಅವರು ಕಂಪ್ಲೀಟಾಗಿ ಸೈಕಲ್ನ ತೊಗೊಂಡು ಹೋಗಿ ನಿಮ್ಮದು ಕಂಪ್ಲೀಟ್ ಅಮೌಂಟ್ನ ರೀಫಂಡ್ ಮಾಡ್ತಾರೆ. ಇಲ್ಲ ನೀವು ಇಟ್ಕೋತೀನಿ ಅಂತ ಅಂದರೂ ಕೂಡ ನಿಮಗೆ ಕಾಲ್ ಕೂಡ ಬರುತ್ತೆ, ನಿಮಗೆ ಡೆಲಿವರಿ ಆದ ನೆಕ್ಸ್ಟ್ ಡೇ ಕಾಲ್ ಬರುತ್ತೆ, ರಿಟರ್ನ್ ಆಪ್ಷನ್ ಇದೆ, ನೀವು ರಿಟರ್ನ್ ಮಾಡ್ಕೋತೀರಾ, ನಿಮಗೆ ಇಷ್ಟ ಆಗಿದೆಯಾ ಸೈಕಲ್ ಅಂತ ಹೇಳಿ. ನೆಕ್ಸ್ಟು ಇದು ಫ್ರೀ ಹೋಮ್ ಡೆಲಿವರಿ ಇರುತ್ತೆ, ನೀವೇನೂ ಪೇ ಮಾಡೋ ಹಾಗಿಲ್ಲ. ಮತ್ತು 7500+ ಮೆಂಬರ್ಸ್ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಇದ್ದಾರೆ ಬೆಂಗಳೂರಲ್ಲಿ. ಮತ್ತು ಬೈಸಿಕಲ್ಸು ಎಲ್ಲರಿಗೂ ಆವಾಗಲೇ ಹೇಳಿದಾಗೆ ಕಿಡ್ಸ್ ಮತ್ತು ಅಡಲ್ಟ್ಸಿಗೆ ಎಲ್ಲರಿಗೂ ಸಿಗುತ್ತೆ. ಮತ್ತು ಡೋರ್ ಸ್ಟೆಪ್ಪು ಫ್ರೀ ಸರ್ವಿಸ್ ಇರುತ್ತೆ. ಅಂದರೆ ಇದು ಲೈಫ್ ಟೈಮ್ ಸರ್ವಿಸು ನಿಮಗೆ ಫ್ರೀಯಾಗಿರುತ್ತೆ. ಹೇಗೆ ಅಂತಂದರೆ ಇನ್ ಕೇಸ್ ನಿಮಗೆ ಲೈಫ್ ಟೈಮ್ ವ್ಯಾರಂಟಿ ಇದೆ ಎಲ್ಲ ಮೆಕ್ಯಾನಿಕಲ್ ಪಾರ್ಟ್ಸಲ್ಲಿ, ಎಕ್ಸೆಪ್ಟ್ ಟೈರು ಮತ್ತು ಟ್ಯೂಬ್ ಹೋದರೆ ಅದಕ್ಕೆ ಮಾತ್ರ ಸಪ್ರೇಟ್ ಚಾರ್ಜ್ ಇರುತ್ತೆ. ಬಟ್ ಬಂದು ನಿಮಗೆ ಹಾಕ್ಕೊಡೋದಕ್ಕೇನು ಸರ್ವಿಸಸ್ ಚಾರ್ಜಸ್ ಇರೋಲ್ಲ, ಜಸ್ಟು ಮೆಷಿನ್ ಲೈಕ್ ಟೈರ್ ಮತ್ತು ಟ್ಯೂಬ್ದು ಚಾರ್ಜ್ ಇರುತ್ತೆ. ಅದು ಬಿಟ್ಟರೆ ಬೇರೆ ಇನ್ನು ಏನೇ ಆದರೂ ಕೂಡ ಮೆಕ್ಯಾನಿಕಲ್ ಪಾರ್ಟ್ಸಲ್ಲಿ ಅವರೇ ಬಂದು ಎಲ್ಲ ಚೇಂಜ್ ಮಾಡಿ ವಿತೌಟ್ ಅಮೌಂಟ್ ಇಸ್ಕೊಳ್ದಲೇ ಫ್ರೀಯಾಗಿ ಮಾಡಿಕೊಟ್ಟು ಹೋಗ್ತಾರೆ. ಆ್ಯಂಡ್ ಅಪ್ಗ್ರೇಡ್ ಆಪ್ಷನ್ ಇದೆ. ಹೇಗೆ ಅವರು ಬೆಳೀತಾ ಇರ್ತಾರೆ ಅದೇ ಥರ ಅಪ್ಗ್ರೇಡ್ ಕೂಡ ಆಪ್ಷನ್ ಇದೆ. ಈಗ ನೋಡಿ, ನಾವು 2 to 4 years ತೊಗೊಂಡಿದ್ದೀವಿ ಅಂದ್ಕೊಳ್ಳಿ, ನಮಗೆ ಮಕ್ಕಳು ಬೆಳೀತಾ ಬೆಳೀತಾ 10 years 12 years ಆದರೂ ಸೈಕಲ್ ಯೂಸ್ ಮಾಡ್ತಾನೆ ಇರ್ತಾರೆ ಮಕ್ಕಳು. ಬಟ್ ನಾವೇನು ಮಾಡ್ತೀವಿ, ಸಣ್ಣ ಸೈಕಲ್ನೆಲ್ಲ ತೊಗೊಂಡು ಬಾಗಿಲಿಂದ ತಗೊಂಡು ತಗೊಂಡು ತಳ್ತೀವಿ ಹೊರತು ಹೊರಗಡೆ ನಿಲ್ಲಿಸ್ಬಿಡ್ತೀವಿ. ಅದು ವೇಸ್ಟು. ನೀವು ಕಬ್ಬಣದವ್ರಿಗೆ ಹಾಕಿದ್ರೂ ಕೂಡ ನಿಮಗೆ ಏನು ಅಮೌಂಟ್ ಕೊಡ್ತಾರೆ, ಸ್ವಲ್ಪ ಅಮೌಂಟ್ ಕೊಡ್ತಾರೆ. ನಿಮಗೆ ಈಗ ಇನ್ನೊಬ್ಬರು ಮಕ್ಕಳಿದ್ದಾರೆ ಅಂತ ಅಂದರೆ ಅವ್ರಿಗೇನು ಮಾಡ್ತೀರಾ, ಇಲ್ಲ ನನಗೆ ಇನ್ನೊಬ್ಬಳು ಮಗಳಿದ್ದಾಳಲ್ಲ ಅವಳಿಗೆ ಯೂಸ್ ಆಗಲಿ ಅಂತ ಇಡ್ತೀರಾ. ಬಟ್ ಆದರೆ ಅವ್ರಿಗೂ ಕೂಡ ಹಳೆ ಸೈಕಲ್ಲೇ ಕೊಡ್ತಾಯಿದ್ದೀನಿ ಅನ್ನೋ ಥರ ತಾನೇ. ಮತ್ತು ಅವ್ರಿಗೂ ಕೂಡ ಇದೇ ಥರ ಅಪ್ಗ್ರೇಡ್ ಇರುತ್ತೆ. ಮತ್ತು ಅವ್ರಿಗೂ ಏಜಸ್ ಪ್ರಕಾರ ನೀವು ತೊಗೋಬೋದು. ನಾವು ಹೊರಗಡೆ ಹೋಗಿ, ನಾನು ಅಷ್ಟೇ ನಿಮಗೆ ಹಳೆ ವ್ಲಾಗಲ್ಲಿ ಹಾಕಿದ್ದೆ, ನಾನು ಡೆಕೋತ್ಲಾನಲ್ಲಿ ಸೇಮ್ ಸೈಕಲ್ನ ಕೇಳ್ಕೊಂಬಂದಿದ್ದೆ. ಬಟ್ ಕಂಪ್ನಿ ಚೇಂಜಸ್ ಇರುತ್ತೆ, ಅದನ್ನು ನಾನು ಒಪ್ಕೋತೀನಿ. ಬಟ್ ಇದು ತುಂಬ ಹೆವಿನೂ ಇದೆ. ನಮಗೆ ಅವರು ಆ ಥರ ಪ್ರೈಸಿಗೆ ಕೊಡ್ತಿದ್ದಾರೆ ಅಂತ ಡಮ್ಮಿ ಸೈಕಲ್ ಕೊಟ್ಟಿಲ್ಲ, ತುಂಬ ಹೈ ಕ್ವಾಲಿಟಿ ಸೈಕಲ್ ಕೊಟ್ಟಿದ್ದಾರೆ. ಮತ್ತು ನಾನು ಡೆಕೋತ್ಲಾನಲ್ಲಿ ಏನು ನೋಡಿದ್ದೆ ಅದು ಕೂಡ ಪ್ರೈಸ್ ಒಂದು 7500 ರುಪೀಸ್ ಇತ್ತು. ಈಗ ನಾನು ತೊಗೊಂಡಿರೋ ಪ್ರೈಸು ಕೂಡ 7500 ರುಪೀಸ್. ನಾನು ಪೇ ಮಾಡಿರೋ ಅಂಥದ್ದು 4188 ರುಪೀಸ್. ಇವಾಗ ನಾನು ಪೇ ಮಾಡಿರೋದು 4188 ರುಪೀಸ್. ಇನ್ ಕೇಸ್ ನಾನು ಇದನ್ನು ಸೈಕಲ್ ನಾನೇ ಇಟ್ಕೋತೀನಿ, ನನ್ನ ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡ್ಕೋತೀನಿ ಅಂದರೆ 15 ಮಂತ್ಸ್ ಆದಮೇಲೆ ನಾನು ಅವರಿಗೆ ಎಕ್ಸ್ಟ್ರಾ 3000 ಚೇಂಜ್, 3300 ರುಪೀಸ್ ಚೇಂಜ್ ಕೊಟ್ಟು ಈ ಸೈಕಲ್ನ ನಾನೇ ಇಟ್ಕೋಬೋದು. ಇಲ್ಲ ಅಂತ ಅಂದರೆ ನಾನು ಇಲ್ಲ ನಂಗೆ ಸೈಕಲ್ ಬೇಡ ಅಂದರೆ ನನ್ನ ಸೈಕಲ್ನ ವಾಪಸ್ ಕೊಟ್ಟರೆ ನಾನೇನೂ ಪೇ ಮಾಡೋ ಹಾಗಿಲ್ಲ. ಜಸ್ಟ್ 4000 ರುಪೀಸ್ಗೆ ನನಗೆ ಸೈಕಲ್ ಬಂತು, ನನ್ನ ಮಗಳು ಸೈಕಲ್ ಕಲ್ತ್ಲು, ಓಡಿಸಿದ್ಲು, ಆಯಿತು ಅನ್ನೋಕ್ಕೂ ಆಯಿತು. ಇಲ್ಲ ನನಗೆ ನೆಕ್ಸ್ಟು ನನ್ನ ಮಗಳು ಬೆಳೆದಿದ್ದಾಳೆ, ನನಗೆ ಬೇರೆ ಸೈಕಲ್ ಬೇಕು ಅಂತ ಹೇಳಿದ್ರೆ ಆವಾಗ ಅಪ್ಗ್ರೇಡ್ ಕೂಡ ಆಗಬಹುದು. ನನಗೆ ಬೇರೆ ನೋಡಿ, 1.5 year, 1.5 ಇಯರ್ಗೆ ನನಗೆ ಹೊಸ ಹೊಸ ಸೈಕಲ್ ತೊಗೋತೀವಿ ನಾವು. ಒಂದೇ ಸತಿ ಕಂಪ್ಲೀಟಾಗಿ ಈಗ 7,500 ಕೊಟ್ಟು ಸೈಕಲ್ ತಗೊಬಂದು ಓಡಿಸೋದಕ್ಕಿಂತ ಈಗ ಫಸ್ಟ್ ನೋಡಿ ನಾನು 4000 ರುಪೀಸ್ ಕೊಟ್ಬಿಟ್ಟು ಇವಾಗ ಒಂದೂವರೆ ವರ್ಷ ಓಡಿಸ್ತೀನಿ. ನೆಕ್ಸ್ಟ್ ಅಪ್ಗ್ರೇಡ್ ಆದಾಗ ಆ ಅಮೌಂಟ್ ಏನಿದೆ ಅದಕ್ಕೆ ಅಷ್ಟು ಕೊಟ್ಬಿಟ್ಟು ಓಡಿಸಿದ್ರಾಯಿತು, ಸೇಮ್ ಅಮೌಂಟ್ ಥರನೇ ಆಗೋಯಿತು. ಮತ್ತು ಇನ್ ಕೇಸ್ ನನಗೆ ಚಿಕ್ಕ ಮಗಳಿಗೂ ಅವಳಿಗೂ 5 ಇಯರ್ಸ್ ಡಿಫ್ರೆನ್ಸ್ ಇರೋದ್ರಿಂದ ಇದು ನಾನು 5 ಇಯರ್ಸ್ ಇಡೋದಕ್ಕಾಗಲ್ಲ. ಹಾಗಾಗಿ ಮತ್ತೆ ಇದು ಸುಮ್ಮನೆ ವೇಸ್ಟ್ ಆಗುತ್ತೆ ನಾನು ಇಟ್ಟರೂ ಕೂಡ. ಹಾಗಾಗಿ ನನಗೆ ಈ ಆಪ್ಷನ್ ನನಗೆ ಸೂಟೇಬಲ್ ಅನ್ನಿಸ್ತು. ನಿಮಗೂ ಇಷ್ಟ ಆಯಿತು ಅಂತ ಅಂದರೆ ಅವ್ರ ಕಡೆಯಿಂದ ನಿಮಗೆ ಕಾಲ್ ಬರುತ್ತೆ, ಅವರು ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ, ಅದನ್ನು ಮೊದಲು ಕೇಳ್ಕೊಳ್ಳಿ. ಮತ್ತು ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಅವರಿಗೆ ಕ್ಲಾರಿಫೈ ಮಾಡ್ಕೊಳ್ಳಿ. ಪದೇ ಪದೇ ಕೇಳಿದರೂ ಕೂಡ ಅವರು ಏನೂ ಅನ್ನೋದಿಲ್ಲ. ನಿಮಗೆ ಏನೇ ಕ್ವೆಶನ್ಸ್ ಇದ್ರೂ ಕೂಡ ಫಸ್ಟು ಕೇಳಿ, ನಿಮಗೆ ಸ್ಯಾಟಿಸ್ಫೈ ಆಯಿತು ಅಂತ ಅಂದರೆ ಆಮೇಲೆ ಪ್ರೊಸೀಡ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಕೂಡ 3 to 4 times ಅವರನ್ನು ವಿಚಾರಿಸಿ ಆಮೇಲೆ ನಾನು ಆರ್ಡರ್ನ ಪ್ಲೇಸ್ ಮಾಡಿದ್ದು. ನನಗೆ ಪರ್ಸ್ನಲಾಗಿ ನನಗೆ ತುಂಬ ಇಷ್ಟ ಆಯಿತು.
ಮತ್ತು ಈ ಕಾನ್ಸೆಪ್ಟು ಕೂಡ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಆರ್ಡರ್ ಪ್ಲೇಸ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಫಸ್ಟು ಇದ್ರ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡು ಆಮೇಲೆ ಆರ್ಡರ್ನ ಪ್ಲೇಸ್ ಮಾಡಿ. ಅವ್ರ ಕಡೆಯಿಂದ ನಿಮಗೆ ಕಾಲ್ ಬರುತ್ತೆ, ಅವ್ರ ಹತ್ರ ನೀಟಾಗಿ ಫಸ್ಟು ಚೆಕ್ ಮಾಡಿಬಿಟ್ಟು ಆಮೇಲೆ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.